ದೇಶದ ಶ್ರೇಷ್ಠ ಚಿಂತಕರಾದ ದತ್ತೋಪಂತ್ ಠೇಂಗಡಿಯವರು ಸ್ಥಾಪಿತ ಭಾರತೀಯ ಕಿಸಾನ್ ಸಂಘದ ಸ್ಥಾಪಿತ ದಿನವನ್ನು ಸಂಘದ ಜಿಲ್ಲಾ ಕಚೇರಿಯ ಆವರಣದಲ್ಲಿ ಆಚರಿಸಿದರು. ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ದಕ್ಷಿಣ ಪ್ರಾಂತದ ಅಧ್ಯಕ್ಷ ಹಾಡ್ಯ ರಮೇಶ್ ರಾಜು ಮಾತನಾಡಿ, ಮಾರ್ಚ್ 4ರಂದು ದೇಶವ್ಯಾಪಿ ಸ್ಥಾಪಿತ ದಿನವಾಗಿ ಆಚರಿಸುತ್ತೇವೆ. ಭಾರತೀಯ ಕಿಸಾನ್ ಸಂಘ ದೇಶದ ಅತ್ಯಂತ ದೊಡ್ಡ ರೈತ ಸಂಘಟನೆಯಾಗಿದ್ದು, ದೇಶದ ಶ್ರೇಷ್ಠ ಚಿಂತಕರಾದ ದತ್ತೋಪಂತ್ ಟೇಂಗಡಿಯವರು ರಾಜಕೀಯೇತರ ರಾಷ್ಟ್ರೀಯತಾವಾದಿ ಸಿದ್ಧಾಂತದೊಂದಿಗೆ ಭಾರತೀಯ ರೈತರನ್ನ ಒಗ್ಗೂಡಿಸಬೇಕೆಂಬ ಸದುದ್ದೇಶದಿಂದ ಮಾರ್ಚ್ 4, 1979ರಂದು ರಾಜಸ್ಥಾನದ ಕೋಟಾದಲ್ಲಿ ಭಾರತೀಯ ಕಿಸಾನ್ ಸಂಘವನ್ನು ಸ್ಥಾಪಿಸಿದ್ರು. ಈ ಒಂದು ದಿನವನ್ನು ದೇಶವ್ಯಾಪಿ ಸ್ಥಾಪಿತ ದಿನವಾಗಿ ಆಚರಿಸುತ್ತೇವೆ ಮತ್ತು ಮಾರ್ಚ್ 4ರಿಂದ 10ರವರೆಗೆ ಸ್ಥಾಪನಾ ದಿನವನ್ನು ಎಲ್ಲ ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಸಮಿತಿಗಳಲ್ಲಿ 7 ದಿನಗಳ ಸಪ್ತಾಹ ದಿನವನ್ನಾಗಿ ಆಚರಿಸುತ್ತೇವೆ ಎಂದರು. ರೈತರನ್ನ ರಚನಾತ್ಮಕವಾಗಿ, ಸಂಘಟನಾತ್ಮಕವಾಗಿ ಸ್ವಾವಲಂಬನೆ, ಕೃಷಿ ಉದ್ಯೋಗಾಧಾರಿತ ಗ್ರಾಮ ಆರೋಗ್ಯಯುತ ಉತ್ತಮ ಜೀವನ ನಡೆಸಲು ಯಶಸ್ವಿಯಾಗಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡು ಮುನ್ನಡೆಸುತ್ತಾ ಬಂದಿದೆ. ಅಗತ್ಯವಿದ್ದಾಗ ಆಂದೋಲನಾತ್ಮಕವಾಗಿ ರೈತರಿಗೆ ನ್ಯಾಯ ಒದಗಿಸುವ ಹೋರಾಟಗಳನ್ನು ಮಾಡುತ್ತಾ ಬಂದಿದೆ ಅಂತ ತಿಳಿಸಿದರು.
ಭಾರತೀಯ ಕಿಸಾನ್ ಸಂಘ ರಾಜಕೀಯ ರಹಿತ ದೇಶದ ಅತ್ಯಂತ ದೊಡ್ಡ ರೈತ ಸಂಘಟನೆ. ಈ ಸಂಘಟನೆಯನ್ನು ಸ್ಥಾಪನೆ ಮಾಡಿದಂಥ ಶ್ರೀಯುತ ದತ್ತೋಪಂತ ಟೇಂಗಡಿಯವರು ಮಾರ್ಚ್ 4ನೇ ತಾರೀಕು ರಾಜಸ್ಥಾನದ ಕೋಟಾದಲ್ಲಿ 1979ನೇ ಇಸ್ವಿನಲ್ಲಿ ಸ್ಥಾಪನೆ ಮಾಡಿದ್ರು. ಹಾಗಾಗಿ ಈ ಒಂದು ಮಾರ್ಚ್ 4ನೇ ತಾರೀಕಿನ ದಿನವನ್ನು ಭಾರತೀಯ ಕಿಸಾನ್ ಸಂಘ ದೇಶವ್ಯಾಪಿ ಸ್ಥಾಪನಾ ದಿನವಾಗಿ ಆಚರಿಸುತ್ತೆ. 4ನೇ ತಾರೀಕಿಂದ ಹಿಡಿದು 10ನೇ ತಾರೀಕುವರೆಗೂ ಸ್ಥಾಪನಾ ದಿನವನ್ನು 7 ದಿನಗಳ ಕಾಲ ಸಪ್ತಾಹವನ್ನಾಗಿ ನಾವು ಆಚರಿಸ್ತೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳು ಮತ್ತು ಗ್ರಾಮ ಸಮಿತಿಗಳಲ್ಲಿ ಇದನ್ನು ಆಚರಿಸ್ತೀವಿ ನಾವು. ಭಗವಾನ್ ಬಲರಾಮರ ವಿಷಯವಾಗಿ ಹಿಡಿದು ಗಂಗಾಮಾತೆ, ಗೋಮಾತೆ ಮತ್ತು ಇವನ್ನೆಲ್ಲ ಸೇರಿದಾಗೆ ಒಟ್ಟಾರೆ ದತ್ತೋಪಂತ ಟೇಂಗಡಿಯವರು ಯಾವ ಉದ್ದೇಶಕ್ಕಾಗಿ ಇದನ್ನು ಸ್ಥಾಪನೆ ಮಾಡಿದ್ರು, ರಚನಾತ್ಮಕ ಪ್ರಕ್ರಿಯೆ, ಸಂಘಟನಾತ್ಮಕ ಪ್ರಕ್ರಿಯೆ ಮತ್ತು ಆಂದೋಲನಾತ್ಮಕ ಪ್ರಕ್ರಿಯೆಯಿಂದ ರೈತನ ಏಳಿಗೆ ಸಾಧ್ಯ ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಏನು ಅವತ್ತು ಸ್ಥಾಪನೆ ಆಯಿತು. ಆ ಸ್ಥಾಪನಾ ದಿನವನ್ನು ನಾವು ಇವತ್ತು ಮಂಡ್ಯ ಜಿಲ್ಲೆಯ ನಮ್ಮ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಚೇರಿಯಲ್ಲಿ ಆಚರಿಸಿದ್ದೀವಿ. ತುಂಬ ಹರ್ಷದಾಯಕವಾಗಿದೆ. ಎಲ್ಲ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇಲ್ಲಿ ಸೇರಿದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಅತಿ ದೊಡ್ಡ ಸಂಘಟನೆಯ ಸ್ಥಾಪನಾ ದಿನವನ್ನು ಆಚರಿಸ್ತಕ್ಕಂಥದ್ದು ಖುಷಿ ತಂದಿದೆ.
ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಅಪ್ಪಾಜಿ, ಜಿಲ್ಲಾ ಕಾರ್ಯದರ್ಶಿಯಾದ ಬಸವರಾಜು, ಪಾಂಡವಪುರ ತಾಲೂಕು ಅಧ್ಯಕ್ಷರಾದ ಸೋಮಶೇಖರ್, ಮಳವಳ್ಳಿ ತಾಲೂಕು ಅಧ್ಯಕ್ಷರಾದ ಮಹದೇವ ಅವರು, ಮಂಡ್ಯ ತಾಲೂಕು ಅಧ್ಯಕ್ಷರಾದ ಜಯರಾಮ ತುಂಬಿನಕೆರೆ, ಜಿಲ್ಲಾ ಕಾರ್ಯಕಾರಿಣಿ ಅಚ್ಯುತಣ್ಣ, ದುರ್ಗೇಶ್, ಹೇಮಂತ್, ಶಿವಣ್ಣ, ನಾಗಣ್ಣ, ರಾಜೇಗೌಡ, ಮಹಿಳಾ ಪ್ರಮುಖರಾದ ನೇತ್ರಾವತಿ, ಸರಸ್ವತಿ ಇನ್ನೂ ಮುಂತಾದವರು ಹಾಜರಿದ್ದರು.